ಹಾಯ್ ಫ್ರೆಂಡ್ಸ್, ನಾನು ಶಿಕ್ರಾನ್ ಶರಫುದ್ದೀನ್. ನಾನು ನನ್ನ ಗಜಲೊಂದು ನಿಮ್ಮ ಮುಂದೆ ವಾಚಿಸಲು ಇಚ್ಛಿಸುತ್ತೇನೆ. ನನ್ನ ಕವಿತೆಯ ಶೀರ್ಷಿಕೆಯಾಗಿದೆ Gazal. ಅರಳಿದ ಕುಸುಮದಂತೆ ನಸುನಗಲು ಕಲಿ ಇನ್ನಾದರೂ, ಅರಳಿದ ಕುಸುಮದಂತೆ ನಸುನಗಲು ಕಲಿ ಇನ್ನಾದರೂ, ವಿಶಾಲ ಗಗನದಂತೆ, ವಿಶಾಲ ಗಗನದಂತೆ ಶಾಂತನಾಗಲು ಕಲಿ ಇನ್ನಾದರೂ. ಅರಳಿದ ಕುಸುಮದಂತೆ ನಸುನಗಲು ಕಲಿ ಇನ್ನಾದರೂ, ವಿಶಾಲ ಗಗನದಂತೆ ಶಾಂತನಾಗಲು ಕಲಿ ಇನ್ನಾದರೂ. ಬಡಿತಗಳಿಗೆ ಬೆಲೆ ಇಲ್ಲ ನಿಷ್ಕರುಣಿಯರ ಮಾರುಕಟ್ಟೆಯಲ್ಲಿ, ಬಡಿತಗಳಿಗೆ ಬೆಲೆ ಇಲ್ಲ ನಿಷ್ಕರುಣಿಯರ ಮಾರುಕಟ್ಟೆಯಲ್ಲಿ, ಭಾವವಶ್ಯನಾಗದೆ, ಭಾವವಶ್ಯನಾಗದೆ ಎಲ್ಲವನ್ನು ಎದುರಿಸಲು ಕಲಿ ಇನ್ನಾದರೂ. ಚಡಪಡಿಸುವುದೇ ನಿನ್ನ ಹಳೆಯ ಚಾಳಿ, ಚಡಪಡಿಸುವುದೇ ನಿನ್ನ ಹಳೆಯ ಚಾಳಿವೆಂದು ತಿಳಿದಿದೆ, ಚಡಪಡಿಸುವುದೇ ನಿನ್ನ ಹಳೆಯ ಚಾಳಿ ಎಂದು ತಿಳಿದಿದೆ, ಆದರೆ ತನ್ನನ್ನು ತಾನು ಸಂತೈಸಲು ಕಲಿ ಇನ್ನಾದರೂ, ಆದರೆ ತನ್ನನ್ನು ತಾನು ಸಂತೈಸಲು ಕಲಿ ಇನ್ನಾದರೂ. ಅದೃಷ್ಟವನ್ನು ಚುಡಾಯಿಸುವುದೇ ಹಸ್ತರೇಖೆಗಳ ಚಾಳಿ, ಅದೃಷ್ಟವನ್ನು ಚುಡಾಯಿಸುವುದೇ ಹಸ್ತರೇಖೆಗಳ ಚಾಳಿ. ಓ ಮನಸ್ಸೇ, ಓ ಮನಸ್ಸೇ, ಹಣೆ ಬರಹ ಸ್ವೀಕರಿಸಲು ಕಲಿ ಇನ್ನಾದರೂ, ಓ ಮನಸ್ಸೇ, ಹಣೆ ಬರಹ ಸ್ವೀಕರಿಸಲು ಕಲಿ ಇನ್ನಾದರೂ. ಅರಳಿದ ಕುಸುಮದಂತೆ ನಸುನಗಲು ಕಲಿ ಇನ್ನಾದರೂ, ವಿಶಾಲ ಗಗನದಂತೆ ಶಾಂತನಾಗಲು ಕಲಿ ಇನ್ನಾದರೂ. ಧನ್ಯವಾದಗಳು.